ಅವ್ರಿಗೆ ಇವತ್ತು ಜಾಮೀನು ಸಿಕ್ಕಿದೆ, ಏನು ಹೇಳ್ತೀರಿ?
ತುಂಬ ಒಳ್ಳೆಯ ದಿನ ನಮಗೆ. ಜಾಮೀನು ಸಿಕ್ಕಿದ್ದು ತುಂಬ ಖುಷಿ ತಂದಿದೆ. ಯಾವಾಗಲೂ ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಅನ್ನೋಕ್ಕೆ ಕಾರಣ.
ಏನಂತೀರಿ ಇವತ್ತು? ಏನೆಲ್ಲ ಹೆಂಗೆಲ್ಲ ವಿಜೃಂಭಣೆ ಹೆಂಗೆ ಮಾಡ್ತೀರಿ?
ಇವತ್ತೇ ನಮಗೆ ಹಬ್ಬದ ವಾತಾವರಣ ಎಲ್ಲ ಕಡೆ. ಏನು ಹಬ್ಬಗಳಾದ್ವಲ್ಲ ಅವೆಲ್ಲ ಏನಿಲ್ಲ, ಇವತ್ತೇ ನಿಜವಾದ ಹಬ್ಬ ನಮಗೆ.
ಈಗ ಮೊನ್ನೆ ಜಾಮೀನು, ಮಧ್ಯಂತರ ಜಾಮೀನು ಸಿಕ್ಕಿತ್ತು ಅವ್ರಿಗೆ ಆಸ್ಪತ್ರೆದ ಆಪರೇಷನ್ ಮಾಡಿಸ್ಲಿಕ್ಕೆ, ಈಗ ಪೂರ್ತಿ ಪ್ರಮಾಣದ ಒಂದು ಜಾಮೀನು ಸಿಕ್ಕಿದೆ.
ಈಗೆಲ್ಲ ಆರೋಗ್ಯದಿಂದ ಚೆನ್ನಾಗಾಗಲಿ, ಟ್ರೀಟ್ಮೆಂಟ್ ಚೆನ್ನಾಗಿ ತಗೊಳ್ಳಿ, ಫಿಲಿಮ್ ಇಂಡಸ್ಟ್ರಿಲಿ ತುಂಬ ಬೆಳೀಲಿ, ಇನ್ನೂ ಒಳ್ಳೆ ಆರೋಗ್ಯವಾಗಿರಲಿ.
ಫಿಲ್ಮ್ ಇಂಡಸ್ಟ್ರಿ. ಇವತ್ತು ಹಬ್ಬ ಆಚರಣೆ ಮಾಡ್ತಿರ್ತಾವೆ.
ಹೌದೌದೌದು.
Okay, thank you sir. Sir, ಏನು ಹೇಳ್ತೀರಿ? ದರ್ಶನ್ ಅವ್ರಿಗೆ ಜಾಮೀನು ಸಿಕ್ಕಿದೆ.
ಇಲ್ಲ, ಇವತ್ತಿಲ್ಲ ನಾಳೆ ಸಿಗಲೇಬೇಕಾಗಿತ್ತು, ಸಿಕ್ಕಿದೆ. ಇಷ್ಟು ದಿನ ನಾವು ದಸರಾ ಆಗಲಿ ದೀಪಾವಳಿ ಆಗಲಿ ಯಾವುದೇ ರೀತಿ ಹಬ್ಬ ಆಚರಣೆ ಮಾಡಿಲ್ಲ, ಇನ್ಮೇಲೆ ಮಾಡ್ತೀವಿ.
ಕ್ಯಾಮ್ರಾ ನೋಡ್ರಿ, ಕ್ಯಾಮ್ರಾ ನೋಡ್ರಿ.
ಆಮೇಲೆ ಅವ್ರಿಗೆ ಹುಷಾರಿಲ್ಲ ಅಂತಾರಲ್ಲ, ಬೇಗ ದೇವಿ ಚಾಮುಂಡೇಶ್ವರಿ ಅವ್ರಿಗೆ ಆರೋಗ್ಯ ಕೊಟ್ಟು ಬೇಗ ಗುಣಪಡಿಸಲಿ ಅಂತ ಹೇಳ್ತೀವಿ. ಆದಷ್ಟು ಬೇಗ ಡೆವಿಲ್ ಸಿನಿಮಾನ ಶುರು ಮಾಡಿ ಅಂತ ನಾವು.